ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ TV9ಗೆ ಇಂದು 18ನೇ ವರ್ಷದ ಸಂಭ್ರಮ. ಕಳೆದ 18 ವರ್ಷಗಳಿಂದ ಜನತೆಗೆ ಪಕ್ಕಾ ಸುದ್ದಿ ಮತ್ತು ಪಕ್ಕಾ ವಿಶ್ಲೇಷಣೆಗಳನ್ನ ಉಣಬಡಿಸುತ್ತಿರುವ TV9 ಕರ್ನಾಟಕದ ನಂಬರ್ 1 ನ್ಯೂಸ್ ಚಾನೆಲ್ TV9 ಉತ್ತಮ ಸಮಾಜಕ್ಕಾಗಿ ಸದಾಬದ್ಧ, ನಿರ್ಭೀತಿಯಿಂದ ಜನಪರ ಕಾಳಜಿಯ ಸುದ್ದಿಯನ್ನ ನಿಮ್ಮ ಮುಂದಿಡುವ TV9 ಅಭಿಯಾನಗಳು ಮುಂದಿನ ದಿನಗಳಲ್ಲೂ ಅದೇ ರೀತಿ ಮುಂದುವರಿಯಲಿದೆ. ಸಾಟಿ ಇಲ್ಲದ 18 ವರ್ಷಗಳನ್ನ ಪೂರೈಸಿರುವ TV9 ಕನ್ನಡದ ನಿಜವಾದ ಶಕ್ತಿ ನೀವು. ಎಲ್ಲ TV9 Kannada ವೀಕ್ಷಕರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇವೆ. ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ TV9ಗೆ ಇಂದು 18ನೇ ವರ್ಷದ ಸಂಭ್ರಮ. ಹೀಗಾಗಿ ಇಂದು TV9 ಮುಖ್ಯ ಕಚೇರಿಯಲ್ಲಿ ಕೇಕ್ ಕಟ್ ಮಾಡೋ ಮೂಲಕ ಸಂಭ್ರಮಾಚರಣೆ ಮಾಡಲಾಯಿತು. TV9ನ ಮ್ಯಾನೇಜಿಂಗ್ ಎಡಿಟರ್ ಆದ ರಾಹುಲ್ ಚೌಧರಿ, ಟೆಕ್ನಿಕಲ್ ಹೆಡ್ ಶ್ರೀಕಾಂತ್, ಇನ್ಪುಟ್ ಮುಖ್ಯಸ್ಥರಾದ ವಿಲಾಸ್ ನಂದೋಡ್ಕರ್, ಹಿರಿಯ ನಿರೂಪಕ ರಂಗನಾಥ್ ಭಾರದ್ವಾಜ್, ಔಟ್ಪುಟ್ ಮುಖ್ಯಸ್ಥರಾದ ಕಬೀರ್ ಸೇರಿದಂತೆ ಸಹೋದ್ಯೋಗಿಗಳು ಸಂಭ್ರಮಕ್ಕೆ ಸಾಕ್ಷಿಯಾದರು. ಅರುಣ್, ವಾರೆಂಟ್ ಡ್ರೆಸ್ ಇದೆಯಲ್ವಾ?